Jatadhara movie ಒಂದು ಬಿಡುಗಡೆ ಆಗೋಕ್ಕಿಂತ ಮೊದಲ ಒಂದು ಹೈಪ್ ಕ್ರಿಯೇಟ್ ಮಾಡೋ ಉದ್ದೇಶದಿಂದಾಗಿ ಒಂದು ಎರಡನೇ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಾವು ಮೊದಲನೇ ಟ್ರೈಲರ್ ಏನು ನೋಡಿದ್ದಿಲ್ಲ, ಅದರ ಸೀನ್ಗಳು ಒಂದಷ್ಟು ರಿಪೀಟ್ ಆಗಿದವು ಮತ್ತು ಅದರೊಳಗೆ ಒಂದಷ್ಟು ಸೀನ್ಗಳನ್ನು ಆ್ಯಡ್ ಮಾಡಿದಾರೆ ಅಂತ ಹೇಳ್ಬೋದು. ಅಂದ್ರೆ ಮುಂದೆ ಆ ಸೀನ್ಗಳು ಏನು ನೋಡಿದ್ದಿಲ್ಲ ನಾವು ಮೊದಲನೇ ಟ್ರೈಲರ್ ಒಳಗೆ, ಅದರ ಮುಂದಿನ ಸೀನ್ಗಳನ್ನು ಆ್ಯಡ್ ಮಾಡ್ಕೊಂತ ಹೋಗ್ಯಾರು. ಅಂದ್ರೆ ಏನೇನಾಗಿರ್ತಾವ ಮುಂದೆ ಅಂತೇಳಿ. ಒಟ್ಟು ಇವೆರಡೂ ಟ್ರೈಲರ ಮತ್ತು ಟೀಸರನ್ನು ನೋಡಿದ್ರೆ ಪೂರ್ತಿ ಕಂಪ್ಲೀಟ್ ಸ್ಟೋರಿನ ಅರ್ಥ ಆಗ್ಬಿಡ್ತೈತಿ. ಅಂದ್ರೆ ಏನಂದ್ರೆ ಒಂದು ಮನೆ, ಆ ಮನೆ ಒಳಗೆ ಹಳಿಯಿಂದ ಇದ್ದಂಥ ಒಂದು ಬಂಗಾರದ ನಿಧಿ, ಆ ನಿಧಿಯನ್ನು ಕಾಯಕ ಒಬ್ಬಳು ಒಂದು ದನ ಪಿಶಾಚಿ ಅಂತ ಹೇಳ್ಬೋದವ. ಆ ದನ ಪಿಶಾಚಿ ರೋಲ್ ಒಳಗೆ sonakshi ಅವರು ಅಭಿನಯಿಸತ್ತಾರು. ಅಲ್ಟಿಮೇಟ್ ಲೆವೆಲ್ ಕಾಸ್ಟ್ಯೂಮ್ ಡಿಸೈನಿಂಗ್ ಅಂತ ಹೇಳ್ಬೋದು. ಒಂಥರ ನೋಡೋನು ಯಾವ ರೀತಿಯಾಗಿ ಇವರು ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಮೂವಿ ಒಳಗೆ. ಮೂವಿ ರಿಲೀಸಿಂಗ್ ಡೇಟ್ ಬಂದ್ಬಿಟ್ಟು ನವೆಂಬರ್ ಏಳು, ಇನ್ನು ಒಂದು ದಿವಸ ಅಂದ್ರೆ ನಾಳೆ ರಿಲೀಸ್ ಆಕೈತಿ ಮೂವಿ. ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಇರೋ ಚಾನ್ಸ್ ಐತಿ. ಯಾಕಂದ್ರೆ ಒಂಥರ ನ್ಯೂ ಕಾನ್ಸೆಪ್ಟ. ಆನಂತರ sonakshi ಅವ್ರನ್ನ ಈ ರೀತಿಯಾಗಿ ನೋಡೋಕೆ ಒಂಥರ ಹೊಸದಾಗಿ ಸಿಗತ್ತಾರು. ಆನಂತರ sudeer babu ಅವರು ಕೂಡ ಅಲ್ಟಿಮೇಟ್ ಲೆವೆಲ್ ಹೋಗಿ ಆ್ಯಕ್ಟಿಂಗ್ ಮಾಡಿದರು. ಇವರು ಒಂದು ರೋಲ್ ಏನಿರ್ತೈತೆ ಅಂದ್ರೆ ಇವರ ಭೂತ ಪ್ರೇತಗಳನ್ನ ನಂಬುದಿಲ್ಲ, ಇವರ ಭೂತ ಪ್ರೇತಗಳನ್ನ ನಂಬುದಿಲ್ಲ, ಬಟ್ ಭೂತ ಪ್ರೇತಗಳನ್ನ ಹುಡುಕುವಂಥ ಒಂದು ಕೆಲಸದೊಳಗೆ ಇವ್ರು ತೊಡಗಿಕೊಂಡಾರು. ಅಂದ್ರೆ ಇವ್ರ ಇವ್ರ ಪ್ರಕಾರ ಒಂದು ಎಲ್ಲರಿಗೂ ತೋರ್ಸೋರಿಲ್ಲ, ಏನೂ ಇಲ್ಲ ಅಂತೇಳಿ ಇವ್ರು ಸಾಬೀತು ಮಾಡೋದು ಇವ್ರ ಉದ್ದೇಶ ಆಗೈತಿ. ಬಟ್ ಹಂಗೆ ಸಾಬೀತು ಮಾಡೋದು ಮುಂದೆ ಇವ್ರು ಹೋಗಿ ಕಸ ಭೂತ ಕೈಯಾಗ ಸಿಕ್ಕಾಕೋತಾರೋ ಅವಾಗ ಇವ್ರ ನಂಬಲೇಬೇಕಾಕೈತಿ ಭೂತದ ವಿಷಯಗಳನ್ನು. ಲಾಸ್ಟಕ್ಕೆ ಒಂದು ಶಿವನ ಒಂದು ಇದನ್ನ ಹಿಡ್ಕೊಂಡಿರ್ತಾರೋ. ಆನಂತರ ಈ ಒಂದು ಎರಡನೇ ಟ್ರೈಲರ್ ಲಾಸ್ಟಕ್ಕೆ ನಾವು ನೋಡಿದಾಗ ಒಂದು ಶಿವನ ಹೆಜ್ಜೆಗಳನ್ನ ನೋಡ್ತೇವೆ. ಅಂದ್ರೆ ಒಂದು ಎನಿಮೇಟೆಡ್ ಶಿವನ ಹೆಜ್ಜೆಗಳು. ಅಂದ್ರೆ ಲಾಸ್ಟಕ್ಕೆ ಆಬ್ವಿಯಸ್ಲಿ ಹೇಳ್ತಾನು ಒಂದು ದೈವ ಮತ್ತು ಒಂದು ಏನದ ಕೆಟ್ಟ ಶಕ್ತಿ ಇರ್ತೈತಲ್ಲ ಅದ್ರ ನಡ್ಕೊ ಒಂದು ವಾರ ನಡೆಯೋ ಚಾನ್ಸ್ ಐತಿ. ಅಂದ್ರೆ ನಾವು ಅಲ್ಲಿ ಶಿವನನ್ನ ನೋಡ್ತೇವೆ. ಉದಾಹರಣೆಗೆ ನಾವು ಕಾಂತಾರ ಚಾಪ್ಟರ್ ಟೂ ಒಳಗೆ ಯಾವ ರೀತಿಯಾಗಿ ದೈವದ ಒಂದು ಎಂಡ್ ನೋಡಿದ್ದಿಲ್ಲ, ಅದೇ ರೀತಿ ಒಳಗೆ ಇದ್ರೊಳಗೂ ಒಂದು ದೈವದ ಎಂಡನ್ನು ಒಂದು ಎನಿಮೇಟೆಡ್ ರೀತಿ ಒಳಗೆ ನೋಡೋ ಚಾನ್ಸ ಭಾಳ ಇದೆ ಅಂತ ಹೇಳ್ಬೋದು. ಅಂದ್ರೆ ನಾವು ಯಾವ ನಾವು ಮಿರಾಯಿ ಮೂವಿ ನೋಡಿದವಲ್ಲ ಆ ಥರ ಆಗಲಿ, ಹನುಮಾನ್ ಮೂವಿ ಥರ ಆಗಲಿ, ಈ ಥರ ಒಟ್ಟು ಒಂದು ಎಂಡಿಗೆ ಒಂದು ಎನಿಮೇಟೆಡ್ ಕಾರ್ಟೂನ್ ಸೀನ್ ಅಂತ ಕ ನೋಡೋಕೆ ಸಿಗತೈತೆ. ನೋಡೋಣ ಮೂವಿ ಯಾವ ರೀತಿ ಇರ್ತೈತೆ ಅಂತೇಳಿ. But story line one line story ಒಳಗೆ ಹೇಳೋದಾದ್ರೆ ಒಂದು ದನ ಪಿಶಾಚಿ ಒಂದು ಹಣ ಒಂದು ದನವನ್ನು ಕಾಯ ಐತಿ, ಅದರ ಕೈಯಿಂದ ಆ ಹಣವನ್ನು ತಕ್ಕೋತಾರೆ ಹೆಂಗೆ, ಅಥವಾ ಅಲ್ಲಿ ಏನೇನು ಕಾನ್ಸೆಪ್ಟ್ ಇರ್ತೈತಿ ಅಂತ ತಕ್ಕೋತ ಮುಂದೆ ಈ ರೀತಿಯಾದ ಕಾನ್ಸೆಪ್ಟನ್ನು ಇದ್ರೊಳಗೆ ನೋಡ್ಬೋದು. ನನ್ನ ಕಡೆಯಿಂದ ಎರಡನೇ ಟ್ರೈಲರ್ಗೆ ಸಿಗುವಂಥ ಸ್ಟಾರ್ಗಳನ್ನ ನೋಡೋದಾದ್ರೆ ಅದೇ ರಿಪೀಟೆಡ್ ಇರೋ ಕಾರಣಕ್ಕೆ ಒಂದು ಫೈವ್ ಸ್ಟಾರ್ಗೆ ತ್ರೀ ಸ್ಟಾರ್ನ ಕೊಡ್ತಾನು. ಕಾರಣ ಇನ್ನೊಂದಿಷ್ಟು ಏನರ ಬೇರೆ ಬೇರೆ ಸೀನ್ಗಳನ್ನ ತೋರಿಸಿದ್ರೆ ಇನ್ನೂ ಕೂಡ ಹೈಪನ್ನು ಕ್ರಿಯೇಟ್ ಮಾಡೋ ಚಾನ್ಸ್ ಭಾಳ ಇತ್ತು. ಆನಂತರ ಇದಕ್ಕೆ ಟಕ್ಕರ್ ಕೊಡ್ಬೇಕಂತೇಳಿ ಇದು ರಿಲೀಸ್ ಆದ ಸೆವೆನ್ ಡೇಸ್ ಬಿಟ್ಟು ಅಂದ್ರೆ ಒಂದು ವಾರ ಬಿಟ್ಟು ಬಾಕ ಕಾಲ ತ್ರಿಗೋರಿ ಅಂತೇಳಿ ಮತ್ತೊಂದು ಮೂವಿ ರಿಲೀಸ್ ಆಕೈತಿ. ಇದು ಕೂಡ ಒಂಥರ ಹಾರರ್ ಥ್ರಿಲ್ಲಿಂಗ್ ಮೂವಿ ಒಳಗೆ ಹೋಗೋ ಚಾನ್ಸ್ ಐತಿ. ನೋಡೋಣ ಯಾವ ಮೂವಿ ಹೆಚ್ಚು ಇದನ್ನು ಮಾಡ್ತದೆ ಅಂತೇಳಿ. ಏನು ಇದಕ್ಕೆ ಚಾಲೆಂಜ್ ಕೊಡ್ಬೇಕಂದ್ರೂ ತೆಗಿತಾರೋ ಯಾಮಲ್ಲ. ಬಟ್ ಇದು ಅದ ನವೆಂಬರ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಕೈತಿ. ಅದ್ರ ಬಗ್ಗೆ ಮಾತಾಡೋದಾದ್ರೆ ಕೂಡ ಅದು ಕೂಡ ಒಂದು ಕಾನ್ಸೆಪ್ಟ್ ಏನೈತೆ ಅಂದ್ರೆ ಒಂದು ಗೊಂಬಿ, ಆನಂತರ ಒಂದು ಹಳಿ ಕಾಲ ಯಾವ್ಯಾವ ರೀತಿ ಇರ್ತಿತ್ತು ಆನಂತರ ಒಂದಷ್ಟು ಬೇರೆ ರೀತಿಯ ಕಾನ್ಸೆಪ್ಟ ಅಂದ್ರೆ ವಾಮಾಚಾರ ಈ ರೀತಿಯ ಕಾನ್ಸೆಪ್ಟ್ಗಳನ್ನಾದರೂ ನೋಡ್ಬೋದು. ಇವೆರಡೂ ಮೂವಿಗಳಿಗೆ ಒಂದು ಮುಖಾಮುಖಿ ಆಗೋ ಚಾನ್ಸ್ ಐತಿ. ನೋಡೋಣ ಯಾವ ಮೂವಿ ಗೆದ್ದಗಸ ಮುಂದೆ ಹೋಗೈತೆ ಅಂತೇಳಿ. ಬಟ್ jatadhara ಮಾತ್ರ ಲೆವೆಲ್ ಅಪ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಮ್ಯೂಸಿಕ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಅಲ್ಟಿಮೇಟ್ ಲೆವೆಲ್ ಹೋಗೋದಾವು. ನೋಡೋಣ ಮೂವಿ ಯಾವ ರೀತಿ ಇರ್ತದೆ ಅಂತೇಳಿ. ಇದಾಗಿತ್ತು jatadhara ಮೂವಿದ ಎರಡನೆಯ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.